ಪರಶುರಾಮ ಥೀಮ್ ಪಾರ್ಕ್ನ ವಿಚಾರವಾಗಿ ಕಳೆದೆರಡು ದಿನಗಳಿಂದ ನಡೀತಾ ಇರುವಂಥ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದೇವೆ. ಮಾನ್ಯ ಸುನಿಲ್ ಕುಮಾರ್ ಅವರು ಕಾರ್ಕಳದ ಶಾಸಕರಾದ ಮೇಲೆ ಕಳೆದ 10 ವರ್ಷಗಳಲ್ಲಿ ಎಲ್ಲ ಆಯಾಮಗಳಲ್ಲೂ ಕೂಡ ಸಂಪೂರ್ಣ ಅಭಿವೃದ್ಧಿ ಕಾರ್ಕಳ ಅಭಿವೃದ್ಧಿಯನ್ನು ಕಂಡಿದೆ. ಅದು ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ಆಗಿರ್ಬೋದು, ಪರಶುರಾಮ್ ಥೀಮ್ ಪಾರ್ಕ್ ಆಗಿರ್ಬೋದು, ಎಣ್ಣೆಹೊಳೆಯ 108 ಕೋಟಿಯ ಡ್ಯಾಮ್ ಆಗಿರ್ಬೋದು, ಕಾರ್ಕಳದ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಿದಂತಾಗಿರ್ಬೋದು, ಕಾರ್ಕಳದ ಎಲ್ಲ ರಸ್ತೆಗಳನ್ನು ಸಮಗ್ರ ಅಭಿವೃದ್ಧಿ ಆಗಿರ್ಬೋದು, ಎಲ್ಲ ಹಳ್ಳಿ ಹಳ್ಳಿಗಳ ಗ್ರಾಮ ಗ್ರಾಮಗಳ ರಸ್ತೆ ಕಾಂಕ್ರೀಟೀಕರಣ ಆಗಿರ್ಬೋದು, ಅಥವಾ ಕಾರ್ಕಳಕ್ಕೆ ಸುಮಾರು 250-300ರಷ್ಟು ಚೆಕ್ ಡ್ಯಾಮ್ಗಳಾಗಿರ್ಬೋದು, ಹೀಗೆ ಎಲ್ಲ ಆಯಾಮಗಳಲ್ಲೂ ಕೂಡ ಕಾರ್ಕಳವನ್ನು ಇವತ್ತು ಅಭಿವೃದ್ಧಿ ಮಾಡುವಂಥ ಕೆಲಸ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಆಗಿದೆ. ಅದರ ಒಂದು ಮುಂದುವರೆದ ಹಂತವಾಗಿ ಪರಶುರಾಮ ಥೀಮ್ ಪಾರ್ಕ್, ಈ ಥೀಮ್ ಪಾರ್ಕ್ ಕೂಡ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ. ಕಳೆದ ವರ್ಷ ಜನವರಿಯಲ್ಲಿ ಅದರ ಉದ್ಘಾಟನೆ ಕೂಡ ಆಗಿದೆ. ಈ ಉದ್ಘಾಟನೆ ಸಂದರ್ಭದಲ್ಲಿ ಆ ಮೂರ್ತಿಯ ಬಲವರ್ಧನೆ ಆಗಬೇಕು, ಮೂರ್ತಿಯ ಮರುವಿನ್ಯಾಸ ಆಗಬೇಕು ಅಂತ ಹೇಳುವ ವಿಚಾರಗಳಿದ್ದಾಗ ಅದನ್ನ ಉದ್ಘಾಟನೆ ಆದ 2 ತಿಂಗಳಲ್ಲಿ ಯಾರು ಮೂರ್ತಿಯನ್ನ ವಿನ್ಯಾಸವನ್ನ ಮಾಡಿದ್ದಾರೆ, ಕೃಷ್ಣನಾಯ್ಕ್ ಅಂತ ಹೇಳುವಂಥವರು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಒಂದು ಪತ್ರವನ್ನ ಬರ್ತಾರೆ. ನನಗೆ ಮೂರ್ತಿಯನ್ನ ಪೂರ್ವ ನಿಯೋಜಿತಂತೆ ಮರುವಿನ್ಯಾಸವನ್ನ ಮಾಡಬೇಕು, ಮರುವಿನ್ಯಾಸವನ್ನ ಮಾಡಲಿಕ್ಕೆ ನನಗೆ ನನ್ನ ಸುಪರ್ದಿಗೆ ಪರಶುರಾಮ ಥೀಮ್ ಪಾರ್ಕ್ ನನ್ನ ಸುಪರ್ದಿಗೆ ನೀಡಬೇಕು ಅಂತ ಹೇಳುವಂಥ ವಿಚಾರವನ್ನ 26/9/2026ಕ್ಕೆ ಅವರು ಮಾಡ್ತಾರೆ. ಇದರ ಈ ಪತ್ರದ ಮುಖಾಂತರ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಯವರು, ನಿರ್ಮಿತಿ ಕೇಂದ್ರ ಅಧ್ಯಕ್ಷರಾಗಿರುವಂಥ ಜಿಲ್ಲಾಧಿಕಾರಿಯವರು 3/10/2023ಕ್ಕೆ ಒಂದು ಅನುಮೋದನೆಯನ್ನು ಕೊಡ್ತಾರೆ. ಈ ಮಾರ್ಪಾಡು ಮಾಡುವಂಥ ಅನಿವಾರ್ಯತೆ ಇದೆ, ಅದಕ್ಕೋಸ್ಕರ ಅನುಮತಿಯನ್ನು ಅನುಮೋದಿಸಿದೆ ಅಂತ ಹೇಳುವಂಥ ಅನುಮತಿಯನ್ನು ಕೂಡ ಅವರಿಗೆ 3/10/2023ಕ್ಕೆ ಕೊಡ್ತಾರೆ. ಅದರ ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ದೊಡ್ಡ ಅದರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾರೆ. ಅದು ಪರಶುರಾಮ ಕಂಚಿನ ಮೂರ್ತಿ ಅಲ್ಲ, ಅದು ಫೈಬರ್ ಮೂರ್ತಿ, ಅದು ಬೇರೆ ಬೇರೆ ಮೂರ್ತಿ, ಪ್ಲಾಸ್ಟಿಕ್ ಮೂರ್ತಿ, ಬೇರೆ ಬೇರೆ ತರ ವಿಚಾರಗಳನ್ನ ಅವರ ವಿಚಾರಗಳನ್ನ ಹೇಳ್ತಾರೆ. ಆದ್ರೆ 4ನೇ ತಾರೀಕಿಗೆ ಮತ್ತೆ ಇವರು ಯಾರು ನಮ್ಮ ಉಸ್ತುವಾರಿ ಸಚಿವರು ಆ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡ್ತಾರೆ. ಆ ಭೇಟಿಯನ್ನು ನೀಡಿ ಅವರು ಕೂಡ ಜಿಲ್ಲಾಧಿಕಾರಿ ಅವರಿಗೆ ಆದೇಶವನ್ನ ಮಾಡ್ತಾರೆ, ಇದು ಕೂಡಲೇ ಕಾಮಗಾರಿಯನ್ನ ಪೂರ್ಣಗೊಳಿಸಬೇಕು, ಪೂರ್ಣಗೊಳಿಸಿ ಇವರು ಇದು ಸಾರ್ವಜನಿಕರಿಗೆ ಮುಕ್ತವನ್ನಾಗಿ ಮಾಡಬೇಕು ಅಂತ ಹೇಳೋ ಉದ್ದೇಶವನ್ನು ಇಟ್ಕೊಂಡು ಜಿಲ್ಲಾಧಿಕಾರಿಗಳು ಒಂದೊಂದು ಅಂಶವನ್ನ ಮಾಡ್ತಾರೆ ಹಾಕ್ತಾರೆ. ಇಲ್ಲಿ ಲಕ್ಷಾಂತರ ಪ್ರವಾಸಿಗರು ಬರ್ತಾರೆ. ಈ ಪ್ರವಾಸಿಗರು ಬರುವ ಸಂದರ್ಭದಲ್ಲಿ ಇದನ್ನ ಅಂದ್ರೆ ಅಲ್ಲಿ ನಿರ್ಬಂಧವನ್ನ ಮಾಡಿ ಅದನ್ನ ಮತ್ತೆ ಇವರ ಯಾರ ನಮ್ಮ ಕೃಷ್ಣನಾಯ್ಕ ಅವರ ಸುಪರ್ದಿಗೆ ಕೊಡಬೇಕು ಅಂತೇಳಿ ಅವರಿಗೆ ಒಂದು ಆದೇಶವನ್ನ ಕೂಡ ಮಾಡ್ತಾರೆ. ಅದು ಎಷ್ಟನೇ ತಾರೀಕಿಗೆ? 7/10ಕ್ಕೆ ಒಂದು ಆದೇಶವನ್ನ ಮಾಡ್ತಾರೆ. ಈ ಕಾಮಗಾರಿಯನ್ನು 2 ತಿಂಗಳಲ್ಲಿ ಪೂರ್ಣ ಮಾಡಬೇಕು ಅಂತ ಹೇಳುವ ವಿಚಾರವನ್ನು ಇಟ್ಕೊಂಡು 7/10/2023ಕ್ಕೆ ಒಂದು ಆದೇಶವನ್ನು ಮಾಡ್ತಾರೆ. 2 ತಿಂಗಳಲ್ಲಿ ಈ ಕಾಮಗಾರಿಯನ್ನು ಪೂರ್ಣ ಮಾಡಬೇಕು, ಪೂರ್ಣ ಮಾಡಿ ಆದಷ್ಟು ಬೇಗ ಇದನ್ನು ಲೋಕಾರ್ಪಣೆ ಮಾಡಬೇಕು ಅಂತ ಹೇಳುವಂತ, ಸಾರ್ವಜನಿಕರಿಗೆ ಬಿಟ್ಕೊಡ್ಬೇಕು ಅಂತ ವಿಚಾರವನ್ನು ಇಟ್ಕೊಂಡು ಒಂದು ಆದೇಶವನ್ನು ಕೂಡ ಮಾಡ್ತಾರೆ. ಆದ್ರೆ ಇದನ್ನ ಇಷ್ಟು ಆದೇಶ ಮಾಡಿದ ಮೇಲೆ ಕ್ರಿಶ್ ಆರ್ಟ್ ವರ್ಲ್ಡ್ ಕೃಷ್ಣ ನಾಯಕ್ ಅವರು, ಕ್ರಿಶ್ ಆರ್ಟ್ ವರ್ಲ್ಡ್ ಮೂರ್ತಿ ವಿನ್ಯಾಸಕರು, ಅವರು ಅಲ್ಲಿಗೆ ಬಂದು ಅಲ್ಲಿ ಆ ಮೂರ್ತಿಯನ್ನ ಭಾಗವನ್ನ ಮರುವಿನ್ಯಾಸ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಮುಂದಾಗ್ತಾರೆ. ಅಷ್ಟೊತ್ತಿಗೆ ಇಡೀ ಕಾಂಗ್ರೆಸ್ ಅದನ್ನ ವಿರೋಧವನ್ನ ಮಾಡ್ತದೆ. ಕಾರ್ಕಳದ ಕೆಲವು ಕಾಂಗ್ರೆಸ್ನ ಅತೃಪ್ತ ಆತ್ಮಗಳು ಅದನ್ನು ವಿರೋಧವನ್ನ ಮಾಡ್ತದೆ. ಯಾಕಂದ್ರೆ ಕಾರ್ಕಳ ಇದು ಅಭಿವೃದ್ಧಿ ಆಗಬಾರ್ದು, ಇದು ಅಭಿವೃದ್ಧಿ ಆದ್ರೆ ಇದರ ಕ್ರೆಡಿಟ್ ನೇರವಾಗಿ ನಮ್ಮ ಶಾಸಕರಿಗೆ ಹೋಗ್ತದೆ, ಕಾರ್ಕಳದ ಬಿಜೆಪಿ ಹೋಗ್ತದೆ. ಇನ್ನು ಮುಂದಿನ ಚುನಾವಣೆವರೆಗೂ 2028ರ ಚುನಾವಣೆವರೆಗೂ ಕಾರ್ಕಳದಲ್ಲಿ ಕಾಂಗ್ರೆಸ್ಸಿಗೆ ಹೇಳುವಂತ ವಿಚಾರಗಳು ಬೇರೆ ಯಾವುದೇ ಇಲ್ಲ. ಅದಕ್ಕೋಸ್ಕರ 4 ವರ್ಷ ಈ ವಿಚಾರವನ್ನ ಜೀವಂತವಾಗಿಟ್ಕೊಂಡು ಇದನ್ನ ಮುಂದಿನ ಚುನಾವಣೆವರೆಗೂ ಎಳಿಬೇಕು, ಅಲ್ಲಿವರೆಗೆ ಈ ಕಾಮಗಾರಿ ಆಗಬಾರ್ದು ಅಂತ ಹೇಳೋ ದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಕಾರ್ಕಳ ಕಾಂಗ್ರೆಸ್ ಅದರ ವಿರೋಧವನ್ನ ಮಾಡ್ತದೆ. ವಿರೋಧವನ್ನ ಮಾಡ್ತಾ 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 ಅಷ್ಟು ಹೊತ್ತಾದಾಗ ಇವರು ಯಾರು ಕೃಷ್ಣ ನಾಯಕ್ ಅವರು ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟಿಗೆ ಒಂದು ಅರ್ಜಿಯನ್ನು ಹಾಕ್ತಾರೆ, ನನಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಭಯದ ವಾತಾವರಣ ಉಂಟು, ನನಗೆ ಪೊಲೀಸ್ ಪ್ರೊಟೆಕ್ಷನ್ ಬೇಕು, ನನಗೆ ಅಲ್ಲಿ ಕೆಲಸ ಮಾಡಲಿಕ್ಕೆ ಅನುಮತಿ ತೆಗೆದುಕೊಡ್ಬೇಕು ಅಂತ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟ್ ಹೋದಾಗ ನಿರ್ಮಿತಿ ಕೇಂದ್ರ ಒಂದು ರಿಟ್ ಹಾಕ್ತಾರೆ. ಅಂತ ಹೇಳಿದ್ರೆ ಇವರು ಈ ಹಿಂದಿನ ದರಪಟ್ಟಿಯಲ್ಲಿ ಕಾಮಗಾರಿಯನ್ನು ಮಾಡಿಕೊಡ್ಬೇಕು, ಮತ್ತೆ ಮುಂದಿನ 4 ತಿಂಗಳೊಳಗೆ ಕಾಮಗಾರಿಯನ್ನು ಮುಗಿಸಿಕೊಡ್ಬೇಕು ಅಂತ ಹೇಳುವ ರಿಟ್ಟನ್ನು ಕೂಡ ಹಾಕ್ತಾರೆ. ಅದಕ್ಕೆ ಕೋರ್ಟ್ ಕೂಡ ಒಂದು ಆದೇಶವನ್ನು ಮಾಡ್ತದೆ. ಏಪ್ರಿಲ್ 24ನೇ ತಾರೀಕಿಗೆ ಕೋರ್ಟ್ ಆದೇಶ ಮಾಡ್ತದೆ. ಇದು ಮುಂದಿನ 2 ವಾರದೊಳಗೆ ಕೋರ್ಟ್ ಆದೇಶವನ್ನು ಮಾಡ್ತದೆ. ಮುಂದಿನ 2 ವಾರದೊಳಗೆ ಕಾಮಗಾರಿಯನ್ನು ಪ್ರಾರಂಭ ಮಾಡಬೇಕು. ಮುಂದಿನ 4 ತಿಂಗಳೊಳಗೆ ಕೋರ್ಟ್ ಆದೇಶದ 4 ತಿಂಗಳೊಳಗಾಗಿ ಈ ಕಾಮಗಾರಿಯನ್ನು ಮುಗಿಸಿ ಸಾರ್ವಜನಿಕರಿಗೆ ಮುಕ್ತ ಮಾಡಿಕೊಡ್ಬೇಕು ಅಂತ ಹೇಳುವ ಆದೇಶವನ್ನು ಕೂಡ ಮಾನ್ಯ ಉಚ್ಚ ನ್ಯಾಯಾಲಯ ಮಾಡ್ತದೆ. ಉಚ್ಚ ನ್ಯಾಯಾಲಯ ಆದೇಶದ ಪ್ರಕಾರ ಇವರು ನಿರ್ಮಿತಿ ಕೇಂದ್ರದ ಮತ್ತು ಕ್ರಿಶ್ ವರ್ಲ್ಡ್ ಆರ್ಟ್ನವರು, ನಮ್ಮ ಕೃಷ್ಣನಾಯ್ಕ ಅವರು ಮೊನ್ನೆ ಮೂರನೇ ತಾರೀಕಿಗೆ ಅಲ್ಲಿ ಕಾಮಗಾರಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಬೆಳಿಗ್ಗೆ ಬೇಗ 8 ಗಂಟೆಗೆ ಹೋಗಬೇಕಿದ್ರೆ ಈ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಮೊದಲೇ ಗೊತ್ತಿರ್ತದೆ. ಅವರು ರಾತ್ರಿ 12 ಗಂಟೆಗೆ, ರಾತ್ರಿ 12-1 ಗಂಟೆಗೆ ಒಂದು 8-10 ಲೋಡ್ ಮಣ್ಣು ತಂದು ಹಾಕ್ತಾರೆ ಅಲ್ಲಿ. ಎಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಹೋಗುವಂತ ರಸ್ತೆಗೆ ಅಡ್ಡವಾಗಿ ಯಾರು ಹೋಗಬಾರ್ದು ಅಂತ ದೃಷ್ಟಿಯನ್ನು ಇಟ್ಕೊಂಡು ಇವರ ವಿಕೃತಿಯನ್ನು ಮೇರೀತಾರೆ ಇವರು. ಅಂದ್ರೆ ರಾತ್ರಿ ಮಧ್ಯರಾತ್ರಿ ತಂದು ಇವರು ಮಣ್ಣನ್ನು ಹಾಕ್ತಾರೆ. ಈ ಸಾರ್ವಜನಿಕ ರಸ್ತೆಗೆ, ಪರಶುರಾಮ ಥೀಮ್ ಪಾರ್ಕ್ ಹೋಗುವಂತ ರಸ್ತೆಗೆ ಅಡ್ಡಲಾಗಿ ಮಣ್ಣು ಹಾಕ್ತಾರೆ, ಯಾರು ಹೋಗಬಾರ್ದು ಅಂತ ಕಾರಣಕ್ಕೆ. ಅಂತ ಹೇಳಿದ್ರೆ ಇವರಿಗೆ ಬೇಕಾಗಿರುವಂತದ್ದು ಕಾರ್ಕಳದ ಅಭಿವೃದ್ಧಿ ಅಲ್ಲ, ಅಥವಾ ಪರಶುರಾಮ್ ಥೀಮ್ ಪಾರ್ಕ್ ಮುಕ್ತಾಯ ಆಗ್ಬೇಕು ಅಂತ ಹೇಳುವ ಯೋಚನೆ ಅಲ್ಲ ಇವತ್ತು. ಇದು ಯಾವ್ದಾದ್ರು ಕಾರಣವನ್ನು ಇಟ್ಕೊಂಡು ಏನಾದ್ರೂ ನೆಪವನ್ನು ಒಡ್ಡಿ ಇದನ್ನ ತಡೆ ಹಿಡಿಬೇಕು, ಯಾವುದೇ ಕಾರಣಕ್ಕೆ ಪರಶುರಾಮ್ ಥೀಮ್ ಪಾರ್ಕ್ ಆಗ್ಬಾರ್ದು ಅಂತ ಹೇಳುವಂತ ಒಂದು ನೇರ ದುರುದ್ದೇಶದಿಂದ ಈ ಕೆಲಸವನ್ನು ಕಾರ್ಕಳ ಕಾಂಗ್ರೆಸ್ ಮಾಡ್ತಾ ಇದೆ. ನಾನು ಕಾರ್ಕಳದ ಕಾಂಗ್ರೆಸ್ಸಿಗರಲ್ಲಿ ವಿನಂತಿಯನ್ನು ಮಾಡೋದು, ಕಳೆದ ನಮ್ಮ ಬಿಜೆಪಿ ಸರ್ಕಾರ ಇರುವಾಗ 14 ಕೋಟಿ ರೂಪಾಯಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪರಶುರಾಮ್ ಥೀಮ್ ಪಾರ್ಕ್ಗೆ ಮಂಜೂರಾತಿಯನ್ನು ಮಾಡಿತ್ತು. ಅದರಲ್ಲಿ 6 ಲಕ್ಷದಷ್ಟು ಅನುದಾನ ಈಗಾಗಲೇ ಬಿಡುಗಡೆ ಆಗಿದೆ. ಉಳಿದ ಅನುದಾನವನ್ನು ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಆ ಅನುದಾನ ಯಾವುದಕ್ಕೆ ನೀವು ಡೈವರ್ಟ್ ಅನ್ನು ಮಾಡಿದಿರಿ? ಇದನ್ನ ಕಾರ್ಕಳದ ಕಾಂಗ್ರೆಸ್ ನಾಯಕರು ಸರ್ಕಾರಕ್ಕೆ ಒತ್ತಡವನ್ನು ತಂದು ಇವತ್ತು ಕೆಲಸವನ್ನ ಪೂರ್ಣಗೊಳಿಸಲಿಕ್ಕೆ ಸಹಕಾರವನ್ನು ಮಾಡಬೇಕು. ಬಿಟ್ರೆ ಕಾರ್ಕಳದಲ್ಲಿ ಈ ಅಭಿವೃದ್ಧಿ ಆಗಲೇಬಾರದು, ಪರಶುರಾಮ್ ಥೀಮ್ ಪಾರ್ಕ್ನ ಕಾಮಗಾರಿ ಪೂರ್ತಿ ಆಗಲೇಬಾರದು, ಇದು ಯಾವುದೇ ಕಾರಣಕ್ಕೆ ಮಾಡ್ಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳುವಂತ ಈ ಮೊಂಡುವಾದವನ್ನು ಇಟ್ಕೊಳ್ಳುವಂಥದ್ದು ಎಷ್ಟು ಸರಿ? ಕಾರ್ಕಳದ ಅಭಿವೃದ್ಧಿ ಹಾಗಾದ್ರೆ ಇವರಿಗೆ ಬೇಡವಾ?
ಅಂತ ಹೇಳುವಂಥದ್ದು ಇವತ್ತು ನಾವೆಲ್ಲ ಯೋಚನೆ ಮಾಡಬೇಕಾಗಿರುವಂಥ ವಿಚಾರ ಇರುವಂಥದ್ದು. ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ನಿನ್ನೆ ಸರ್ಕಾರಿ ಅಧಿಕಾರಿಗಳು, ನಮ್ಮ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಗೊತ್ತಿಲ್ಲ ನಮಗೆ, ಇವತ್ತು ಪತ್ರಿಕೆಯಲ್ಲೆಲ್ಲ ಬಂದಿದೆ, ಜಿಲ್ಲಾಧಿಕಾರಿಯವರ ಮೌಖಿಕ ಆದೇಶದ ಮುಖಾಂತರ ಎಲ್ಲ ವಾಪಸ್ ಹೋಗಿದ್ದಾರೆ ಅಂತ ಹೇಳುವಂಥದ್ದು. ಇದು ಸ್ಪಷ್ಟ ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶದ ಉಲ್ಲಂಘನೆ ಆಗಿರ್ತದೆ. ಅದರಿಂದ ಯಾರಿಗೂ ಕೂಡ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘನೆ ಮಾಡುವಂತಹ ಅಧಿಕಾರ ಇರುವುದಿಲ್ಲ. ಅದರಿಂದ ನಾನು ಈ ಮಾಧ್ಯಮದ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ, ಜಿಲ್ಲಾ ವರಿಷ್ಠಾಧಿಕಾರಿಯವರಿಗೆ ವಿನಂತಿಯನ್ನು ಮಾಡುವಂಥದ್ದು, ನೀವು ಯಾವುದೇ ಸರ್ಕಾರದ ಕೈಗೊಂಬೆಯಾಗಿ ಕೆಲಸವನ್ನ ಮಾಡಬೇಡಿ. ಈ ಯಾವ ಕೋರ್ಟ್ನ ಆದೇಶ ಇದೆ, ಆ ಆದೇಶದ ಮುಖಾಂತರ ಇವತ್ತು ಮತ್ತೊಂದು ಸಲ ಪರಶುರಾಮ ಥೀಮ್ ಪಾರ್ಕ್ ಬೆಟ್ಟದಲ್ಲಿ ಪರಶುರಾಮ ಮೂರ್ತಿಯನ್ನು ವಿನ್ಯಾಸಗೊಳಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳುವ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಾಳೆ ಜಿಲ್ಲಾಧಿಕಾರಿಯವರಿಗೆ ನಾವೆಲ್ಲರೂ ಕೂಡ ಭೇಟಿಯಾಗಿ, ಪ್ರಮುಖರು ಭೇಟಿಯಾಗಿ ಮನವಿಯನ್ನ ಕೂಡ ನಾವು ಕೊಡ್ಲಿಕ್ಕಿದ್ದೇವೆ. ಯಾವುದೇ ರೀತಿಯ ಸರ್ಕಾರದ ಒತ್ತಡಕ್ಕೆ ಮಣಿಯದೆ ಈ ಕಾಮಗಾರಿ ಪೂರ್ಣ ಆಗಬೇಕು. ಇದು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ನ ಕೆಲವು ಸ್ಥಾಪಿತ ಹಿತಾಸಕ್ತಿಗಳ ಯಾವ ಅತೃಪ್ತ ಆತ್ಮಗಳಿದೆಯಾ, ಅವರ ಏನು ಈ ಷಡ್ಯಂತ್ರ ಇದೆಯಾ, ಅದಕ್ಕೆ ಬಲಿಯಾಗಬಾರ್ದು. ಇದು ಮತ್ತೊಂದು ಸಲ ಕಾರ್ಕಳದ ಜನರಿಗೆ, ಇಡೀ ಕಾರ್ಕಳದ ಜನರಿಗೆ, ಬೈಲೂರಿನ ಜನರಿಗೆ ಒಂದು ಪ್ರವಾಸೋದ್ಯಮ ಕೇಂದ್ರವಾಗಿ ಅಭಿವೃದ್ಧಿ ಆಗಬೇಕು. ಲಕ್ಷಾಂತರ ಜನ ಅಲ್ಲಿಗೆ, ಇಡೀ ಕರ್ನಾಟಕದ ಲಕ್ಷಾಂತರ ಜನ ಅಲ್ಲಿಗೆ ಭೇಟಿಯನ್ನು ನೀಡ್ತಾ ಇದ್ರು. ಅದು ಮತ್ತೊಂದು ಸಲ ಅದು ಪರಶುರಾಮ ಥೀಮ್ ಪಾರ್ಕ್ ಪ್ರಾರಂಭ ಆಗಬೇಕು ಅಂತ ಹೇಳುವ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ.